ಏನು ಹೊಟ್ಟೆಲೊಂದ್ ಮಗು ಹೊತ್ತು ಬೆನ್ನಿಗೆ ಏನು ಅರಿಯದ ಪುಟ್ಟ ಧೀರನನ್ನ ಕಟ್ಕೊಂಡು ರಾಣಿ ಅವಂತಿಕ ಯುದ್ಧ ಮಾಡಕ್ ಹೊರಟ್ಲ. ಅಲ್ಲ, ಅವಳನ್ ರಣರಂಗಕ್ ಬರಕ್ ಬಿಟ್ನಲ್ಲ, ಅವನೆಂತ ಗಂಡ? ಥು, ಅವನಿಗೆ ಮಹಾರಾಜ ಅನ್ನೋ ಪಟ್ಟ ಬೇರೆ ಕೇಡು.
ಅಂತ ವೈರಿ ಸೈನಿಕರೊಬ್ಬ ಮಹಾರಾಣಿ ಅವಂತಿಕಾಳನ್ನು ನೋಡಿ ಮಾತಾಡ್ಕೊಳ್ತಿದ್ದ. ಕರಿಕಾನ ರಾಕ್ಷಸರ ದಂಡು ಹಠಾತ್ತಾಗಿ ವೈಭವ ನಗರದ ಮೇಲೆ ಮುಗಿಬಿದ್ದಿತ್ತು. ಮಹಾರಾಜ ವೀರೇಂದ್ರ ವರ್ಮ ಎಷ್ಟೇ ವೀರಾವೇಶದಿಂದ ಹೋರಾಡಿದ್ರೂ ವೈರಿಗಳ ಸಂಖ್ಯೆ ಹೆಚ್ಚಿದರಿಂದ ಸೈನ್ಯ ಸೋಲುವ ಹಂತಕ್ಕೆ ತಲುಪಿತ್ತು. ತನ್ನ ಗಂಡ ಮತ್ತು ರಾಜ್ಯದ ಈ ದುಸ್ಥಿತಿ ನೋಡಿದ ಮಹಾರಾಣಿ ಅವಂತಿಕಾ ತಾನು ತುಂಬು ಗರ್ಭಿಣಿ ಅನ್ನೋದನ್ನು ಲೆಕ್ಕಿಸದೆ ಬೆನ್ನಿಗೆ ತನ್ನ 6 ವರ್ಷದ ಮಗ ಧೀರಸೇನನನ್ನ ಕಟ್ಟಿಕೊಂಡು ರಣರಂಗಕ್ಕೆ ಧುಮುಕಿದ್ಲು. ಸಾಕ್ಷಾತ್ ಭದ್ರಕಾಳಿಯಂತೆ ಅವಳು ವೈರಿಗಳ ರುಂಡ ಚೆಂಡಾಡ್ತಿದ್ರೆ ಶತ್ರು ಸೈನ್ಯವೇ ಬೆಚ್ಚಿ ಬಿತ್ತು. ಆಗ ಅವಳಿಗೆ ಎದುರಾದವನೇ ಆ ಕ್ರೂರ ವೈರಿ ರಾಜ.
ಏ ಅವಂತಿಕಾ, ಈ ಸುಂದರವಾದ ಮುಖಕ್ಕೆ ರಕ್ತದ ಕಲೆ ಇದ್ರೆ ಚೆನ್ನಾಗಿರಲ್ಲ. ಮರ್ಯಾದೆಯಿಂದ ಶರಣಾಗು. ನಿನ್ನನ್ನು ನಿನ್ನ ಮಗನನ್ನು ಬದುಕಿ ಬಾಳೋಕ್ ಬಿಡ್ತೇನೆ. ಇಲ್ಲ ಅಂದ್ರೆ ಈ ಯುದ್ಧ ಭೂಮಿಯಲ್ಲಿ ನಿಮ್ಮಿಬ್ರ ಸಮಾಧಿ ಆಗುತ್ತೆ.
ಆ ರಾಕ್ಷಸನ ಮಾತು ಕೇಳಿ ಅವಂತಿಕಾ ಕಣ್ಣು ಕೆಂಪಾಯ್ತು. ನನ್ನ ರಾಜ್ಯದ ತಂಟೆಗೆ ಬರೋ ನೀಚರಿಗೆ ನರಕಾನಿ ಗತಿ ಅಂತ ಗುಡುಕ್ತಾ ತನ್ನ ಖಡ್ಗವನ್ನ ಎತ್ತಿ ಅವನ ಕಡೆ ನುಗ್ಗಿದ್ಲು. ಆದ್ರೆ ನೀಚನಾಗಿದ್ದ ಆ ವೈರಿ ರಾಜ ತಕ್ಷಣ ಅವಂತಿಕಾಳ ಗಮನ ಬೇರೆಡೆ ಸೆಳೆದು ಬಲವಾಗಿ ಅವಳ ತುಂಬು ಗರ್ಭದ ಮೇಲೆ ಗದೆಯಿಂದ ಪ್ರಹಾರ ಮಾಡಿದ.
ಅಮ್ಮ!
ತುಂಬು ಗರ್ಭಿಣಿ ಅವಂತಿಕಾ ತನ್ನ ಮಗ ಧೀರಸೇನನೊಟ್ಟಿಗೆ ಕುದುರೆಯಿಂದ ಕೆಳಬಿದ್ದೋದ್ಲು. ಅವಳು ನೋವಲ್ಲಿ ಒದ್ದಾಡೋಕೆ ಶುರು ಮಾಡಿದ್ಲು. ಹೊಟ್ಟೆಗೆ ಬಿದ್ದ ಏಟಿನಿಂದ ಅವಳಿಗೆ ರಕ್ತಸ್ರಾವ ಆಗೋಕೆ ಶುರುವಾಯ್ತು. ನೋಡ್ನೋಡ್ತಿದ್ದಂಗೆ ಶತ್ರು ಸೈನ್ಯ ಅವಳನ್ನ ಸುತ್ತುವರಿಯಿತು. ಇನ್ನೇನು ಆ ದುಷ್ಟರೆಲ್ಲ ಅವಂತಿಕಾಳನ್ನ, ಪುಟ್ಟ ಧೀರಸೇನನನ್ನ ಸಾಯಿಸಿಬಿಟ್ರು ಅನ್ನುವಾಗ್ಲೇ ಅಲ್ಲಿ ಯಾರು ನಿರೀಕ್ಷೆ ಮಾಡಿರದ ಒಂದು ಭಯಾನಕ ಘಟನೆ ನಡೆದೇ ಹೋಯ್ತು. ಅದನ್ನ ನೋಡಿ ವೈರಿ ರಾಜನ ಅಟ್ಟಹಾಸ ಕ್ಷಣಾರ್ಧದಲ್ಲೇ ಮಾಯವಾಗಿ ಎದೆ ಝಲ್ಲನ್ನೋಕೆ ಶುರುವಾಯ್ತು. ಯಾಕಂದ್ರೆ ಅಮ್ಮನ ಬೆನ್ನಿಂದ ಜಾರಿದ ಆ ಪುಟ್ಟ ಬಾಲಕನ ಎಳೆ ಕೈಗಳು ಪಕ್ಕದಲ್ಲೇ ಬಿದ್ದಿದ್ದ ರಕ್ತ ಸಿಕ್ತ ಖಡ್ಗವನ್ನ ಸ್ಪರ್ಶಿಸಿತ್ತು. ಅಲ್ಲಿ ನಡೆದ ಘಟನೆ ನೋಡಿ ರಣರಂಗವೇ ಸ್ತಬ್ಧವಾಯ್ತು. ಒಬ್ಬ ಬಲಿಷ್ಠ ಸೈನಿಕ ಎತ್ತೋಕೆ ಕಷ್ಟಪಡ್ತಿದ್ದ ಆ ಭಾರವಾದ ಖಡ್ಗ ಆ ಪುಟ್ಟ ಮಗುವಿನ ಸ್ಪರ್ಶಕ್ಕೆ ಜೀವ ಬಂದಂತೆ ಕಂಪಿಸೋಕೆ ಶುರುವಾಯ್ತು. ಮರುಕ್ಷಣವೇ ಆ ಮಗುವಿನ ದೇಹದಿಂದ ಕೆಂಪು ಬಣ್ಣದ ಪ್ರಖರವಾದ ಶಕ್ತಿಯೊಂದು ಸ್ಫೋಟಗೊಂಡು ಒಂದು ರಕ್ಷಣಾ ಕವಚದಂತೆ ಮಗು ಮತ್ತು ತಾಯಿಯನ್ನ ಆವರಿಸ್ಕೊಳ್ತು. ಆ ಶಕ್ತಿಯ ತೀವ್ರತೆ ಎಷ್ಟಿತ್ತಂದ್ರೆ ಎದುರಿಗಿದ್ದ ವೈರಿ ಸೈನ್ಯದ ಕುದುರೆಗಳು ಭಯದಿಂದ ಅಲ್ಲಿಂದ ಓಡಿ ಹೋದ್ವು. ಇನ್ನು ಆ ಪುಟ್ಟ ಮಗುವಿನ ಕಣ್ಣಲ್ಲಿ ಕಂಡ ಪ್ರಚಂಡ ರುದ್ರ ತೇಜಸ್ಸನ್ನು ನೋಡಿ ಸಾಕ್ಷಾತ್ ಕಾಲ ಭೈರವನೇ ಶಿಶುವಿನ ರೂಪದಲ್ಲಿ ಕೂತಿದ್ದಾನೇನೋ ಅನ್ನೋ ಭಯದಲ್ಲಿ ವೈರಿ ರಾಜನ ಕೈಯಲ್ಲಿದ್ದ ಆಯುಧವನ್ನ ಅವನ ಪಾದದ ಅಡಿಯಲ್ಲಿ ಇಟ್ಟು ತನ್ನ ಪ್ರಾಣ ಉಳಿಸ್ಕೊಳ್ಳೋಕೆ ಅಲ್ಲಿಂದ ಕಾಲ್ಕಿತ್ತ.
ಅಷ್ಟಕ್ಕೂ ಪುಟ್ಟ ಬಾಲಕ ಧೀರಸೇನ ಅಂತಹ ಕೃತ್ಯವನ್ನ ಹೇಗೆ ಮಾಡಿದ? ಧೀರಸೇನನಿಗೆ ಅಡಗಿದ್ದ ಆ ಪ್ರಖರ ಶಕ್ತಿಯ ರಹಸ್ಯವೇನು ಅನ್ನೋದು ಗುಟ್ಟಾಗಿ ಉಳಿತು. ಇತ್ತ ಮಹಾರಾಜ ವೀರೇಂದ್ರ ವರ್ಮನಿಗೆ ಹಠಾತ್ತಾಗಿ ವೈರಿ ಸೈನ್ಯದವರು ಕಾಲ್ ಕೀಳೋಕೆ ಶುರು ಮಾಡಿದಾಗ ಇದೆಲ್ಲ ಹೇಗಾಯ್ತು ಅಂತ ಯೋಚಿಸ್ತಾನೆ. ಹೆಂಡತಿಯನ್ನ ಹುಡ್ಕೊಂಡು ಅವಳ ಹತ್ರ ಬಂದಾಗ್ಲೇ ಅವಂತಿಕಾಳ ಪ್ರಸವ ವೇದನೆ ಜೋರಾಗುತ್ತೆ. ಸ್ವಲ್ಪ ಹೊತ್ತಲ್ಲೇ ರಣರಂಗದಲ್ಲಿ ಅವಂತಿಕಾ ಒಂದು ಸುಂದರ ಹೆಣ್ಣು ಮಗುವಿಗೆ ಜನ್ಮ ಕೊಡ್ತಾರೆ. ಆದ್ರೆ ವಿಪರ್ಯಾಸ ಅಂದ್ರೆ ಮಗುವಿನ ಜನನ ಆಗ್ತಿದ್ದ ಹಾಗೆ ಅವಂತಿಕಾ ಸತ್ತೋಗ್ತಾರೆ. ತನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸೋ ಹೆಂಡತಿ ಸತ್ತೋದಾಗ ವೀರೇಂದ್ರ ವರ್ಮನಿಗಂತೂ ಎದೆ ಒಡೆದು ಹೋದಂಗಾಗುತ್ತೆ. ಧೀರಸೇನ ಅಮ್ಮನನ್ನ ಹಿಡ್ಕೊಂಡು ಜೋರಾಗಳ್ತಾನೆ. ಅವಂತಿಕಾರ ಕೊನೆಯ ಕಾರ್ಯಗಳನ್ನು ಮುಗಿಸಿ ವೀರೇಂದ್ರ ವರ್ಮ ಬೇಸರದಲ್ಲೇ ಆಗ್ತಾನೆ ಹುಟ್ಟಿದ ಹಸುಗೂಸನ್ನ ಕರ್ಕೊಂಡು ಬಾಲಕ ಧೀರಸೇನನ ಒಟ್ಟಿಗೆ ಅರಮನೆಗೆ ವಾಪಸ್ ಆಗ್ತಾರೆ. ಇತ್ತ ಅರಮನೆಯ ಇನ್ನೊಂದು ಮೂಲೆಯಲ್ಲಿ ಯಾರಿಗೂ ತಿಳಿಯದ ಹಾಗೆ ಮಾರ್ಮಿಕವಾದ ಮತ್ತೊಂದು ಘಟನೆ ನಡೀತಿರುತ್ತೆ. ವೀರೇಂದ್ರ ವರ್ಮನ ಮಲ ಸಹೋದರರಾದ ಯಜುವೇಂದ್ರ ಮತ್ತು ನಾಗೇಂದ್ರ ಕೋಪದಲ್ಲಿ ಬುಸ್ಕೊಡ್ತಾ ಓಡಾಡ್ತಿರ್ತಾರೆ.
ವೀರೇಂದ್ರನ್ ವಂಶ ನಿರ್ವಂಶ ಮಾಡೋ ಒಂದ್ ಸಣ್ಣ ಕೆಲ್ಸ ಕೊಟ್ಟಿದ್ದೆ ನಿಂಗೆ, ನಿನ್ ಹತ್ರ ಅದನ್ನು ಸರಿಯಾಗಿ ಮಾಡಕ್ಕಾಗ್ಲಿಲ್ಲ. ದಿನವೆಲ್ಲ ದಾಸಿಯರ ಜೊತೆ ಲಲ್ಲೆ ಹೊಡಿಯೋದ್ ಬಿಟ್ಟು ನಿನಗೆ ಇನ್ನು ಏನಾದ್ರೂ ಗೊತ್ತಾ?
ಅಣ್ಣ, ಅವಂತಿಕನ ಮತ್ತೆ ಅವಳ ಮಗನ್ನ ಹೊಡೆಯೋಕೆ ನಮ್ ಸೈನಿಕನ್ನೇ ಕಳ್ಸಿದ್ದೆ. ಆದ್ರೆ ಆ ದುಷ್ಟ ವ್ಯಕ್ತಿ ಆ ಕೆಲಸನ ಅರ್ಧ ಮಾಡಿ ಹೇಳ್ದೆ ಕೇಳ್ದೆ ಓಡ್ ಹೋಗಿದ್ದಾನೆ.
ಅಂತ ತಮ್ಮ ಯಜುವೇಂದ್ರ ಹೇಳಿದಾಗ ಅಣ್ಣ ನಾಗೇಂದ್ರನ ಮುಖ ಕೋಪದಲ್ಲಿ ಕಪ್ಪಿಟ್ಟೋಗುತ್ತೆ.
ಒಂದು ಮಾತು ಆಡ್ಬೇಡ. ನಾವ್ಯಾರು, ನಮ್ ಉದ್ದೇಶ ಏನು, ನಾವ್ ಯಾಕೆ ಆ ವೀರೇಂದ್ರನನ್ನ ಸಾಯಿಸೋಕ್ ಹೋಗ್ತಿದೀವಿ ಅನ್ನೋದನ್ನ ಮರಿಬೇಡ ಅಷ್ಟೇ.
ಅಂತ ಹೇಳಿದಾಗ ಅವನ ಮಾತಿನ ಹಿಂದೆ ಇದ್ದ ಮರ್ಮಾರಿತ ಯಜುವೇಂದ್ರ ಸುಮಾರು ವರ್ಷಗಳ ಮುಂಚೆ ನಡೆದ ಆ ಭಯಾನಕ ಘಟನೆ ಬಗ್ಗೆ ನೆನ್ಸ್ಕೊತಾನೆ. ಅವತ್ತೊಂದಿನ ವೈಭವ ಸಾಮ್ರಾಜ್ಯದ ದಟ್ಟ ಅರಣ್ಯದ ನಿಗೂಢ ಪ್ರದೇಶದಲ್ಲಿ ಒಬ್ಬ ಮಾಂತ್ರಿಕನ ಮುಂದೆ ನಾಗೇಂದ್ರ ಮತ್ತು ಯಜುವೇಂದ್ರ ಕೂತಿರ್ತಾರೆ. ಆ ಮಾಂತ್ರಿಕ ತನ್ನ ಅಪ್ರತಿಮ ಶಕ್ತಿಗಳಿಂದ ಎದುರಿಗಿದ್ದ ಅಗ್ನಿಯಲ್ಲಿ ಒಂದು ಹಿಡಿ ಬೂದಿ ಹಾಕಿದ ಕೂಡಲೇ ಮುಂದೆ ನಡೆಯೋ ಘಟನೆಗಳೆಲ್ಲ ಅವರಿಗೆ ಕಾಣಿಸೋದಕ್ಕೆ ಶುರುವಾಗುತ್ತೆ. ಅವರು ಮರುಕ್ಷಣ ಜೋರಾಗಿ ಕಿರ್ಚಾಡ್ತಾ ಅದೊಂದು ಭಯಾನಕ ವಿಷಯದ ಬಗ್ಗೆ ಹೇಳ್ಬಿಟ್ಟಾಗ ನಾಗೇಂದ್ರ ಮತ್ತು ಯಜುವೇಂದ್ರ ತತ್ತರಿಸಿ ಹೋಗ್ತಾರೆ. ಅವರ ಮೈ ಕಂಪಿಸೋಕೆ ಶುರುವಾಗುತ್ತೆ. ಅಷ್ಟಕ್ಕೂ ಅವರು ಹೇಳಿದ ಆ ಭಯಾನಕ ವಿಷಯ ಆದ್ರೂ ಯಾವುದು, ಅವರು ಯಾಕೆ ಆ ಮಾಂತ್ರಿಕನ ಬಳಿ ಹೋಗಿದ್ರು ಅನ್ನೋ ಪ್ರಶ್ನೆಗಳು ಪ್ರಶ್ನೆಗಳಾಗೆ ಉಳಿದು ಹೋಗುತ್ತೆ. ಅವತ್ತಿಂದ ವೀರೇಂದ್ರನ ವಂಶವನ್ನ ನಿರ್ವಂಶ ಮಾಡ್ಬೇಕಂತ ನಿರ್ಧಾರ ಮಾಡ್ಕೊಂಡ್ಬಿಡ್ತಾರೆ. ಇತ್ತ ವೀರೇಂದ್ರ ವರ್ಮನ ಎದುರು ಏನು ತಿಳಿಯದ ಮುಗ್ಧರ ಹಾಗೆ ನಟಿಸ್ತಾ ಮಲ ಸಹೋದರರು ಕತ್ತಿ ಮಸೆಯೋದಕ್ಕೆ ಶುರು ಮಾಡ್ತಾರೆ. ವೀರೇಂದ್ರ ವರ್ಮ ತನ್ನ ಮಗಳಿಗೆ ದೇವಸೇನ ಅಂತ ಹೆಸರಿಡ್ತಾನೆ. ತಾಯಿ ಇಲ್ಲದೆ ಬೆಳಿತಿರೋ ದೇವಸೇನಳಿಗೆ ಅಣ್ಣ ಧೀರಸೇನ ಬೆಟ್ಟದಷ್ಟು ಪ್ರೀತಿ ಕೊಡ್ತಾನೆ. ಆದ್ರೆ ಈ ಬಾಲಕ ಧೀರಸೇನನ್ನ ಕೊಲ್ಲೋದಕ್ಕೆ ಮಲ ಚಿಕ್ಕಪ್ಪಂದ್ರು ಇನ್ನಿಲ್ಲದ ತಂತ್ರಗಳನ್ನ ಹೂಡೋಕೆ ಶುರು ಮಾಡ್ತಾರೆ. ಒಮ್ಮೆ ಬಾಲಕ ಧೀರಸೇನ ಅರಮನೆಯ ಸ್ನಾನಗೃಹಕ್ಕೆ ಹೋದಾಗ ಅತ್ಯಂತ ವಿಷಕಾರಿ ಕಾಳಿಂಗ ಸರ್ಪವೊಂದನ್ನ ತಂದು ಆ ನೀರಿನಲ್ಲಿ ಬಿಟ್ಟು ಅವನ ಪರಿಚಾರಕರು ಮತ್ತೆ ಕಾವಲುಗಾರರನ್ನೆಲ್ಲ ಅಲ್ಲಿಂದ ಆಚೆ ಕಳಿಸ್ತಾರೆ. ಯಜುವೇಂದ್ರ ಕ್ರೂರವಾಗಿ ನಗ್ತಾ, ಇವತ್ತು ಈ ಸಿಂಹಾಸನ ತನ್ನ ವಾರಸುದಾರನನ್ನ ಕಳ್ಕೊಳ್ಳುತ್ತೆ. ಇದು ನಮ್ಮ ಬೇಟೆಯ ಮೊದಲ ಅಧ್ಯಾಯ.
ಅಂತ ಹಲ್ ಕಡಿತಾನೆ. ಅತ್ತ ಧೀರಸೇನ ಎಂದಿನಂತೆ ನೀರಿನಲ್ಲಿ ಆಟವಾಡ್ತಿರ್ತಾನೆ. ಇತ್ತ ಮತ್ತೊಂದು ಬದಿಯಲ್ಲಿ ಕಾಳಿಂಗ ಸರ್ಪ ತನ್ನ ವಿಷದ ನಾಲಿಗೆಯನ್ನ ಹೊರಗೆ ಹಾಕ್ತಾ ಧೀರಸೇನನ ಬಳಿಯೇ ಬರುತ್ತೆ. ಆದ್ರೆ ಮುಂದೆ ನಡೆದಿದ್ದು ಯಾರೂ ನಂಬಲಾರದ ಅದೊಂದು ಆಶ್ಚರ್ಯದ ಘಟನೆ. ಸ್ನಾನಗೃಹದ ಹೊರಗೆ ಅವರ ಚೀರಾಟಕ್ಕೆ ಕಾಯ್ತಾ ನಾಗೇಂದ್ರ ಮತ್ತು ಯಜುವೇಂದ್ರ ನಿಂತಿರ್ತಾರೆ. ಎಷ್ಟು ಹೊತ್ತಾದ್ರೂ ಯಾವ ಸದ್ದು ಬರ್ದೇ ಇರೋದ್ ನೋಡಿ ಹಾವು ಕಚ್ಚಿ ಧೀರಸೇನ ಸತ್ತಿರ್ಬೋದು, ನಾವೀಗ ಅದನ್ನ ಕಣ್ತುಂಬಿಕೊಳ್ಳೋಣ ಅಂತ ಖುಷಿಯಲ್ಲೇ ಆ ಸಹೋದರರು ಒಳಗ್ ಬರ್ತಾರೆ. ಆದ್ರೆ ಅಲ್ಲಿ ನಡೆದಿರೋ ವಿಚಿತ್ರವಾದ ಘಟನೆ ನೋಡಿ ಯಜುವೇಂದ್ರ ಗಾಬರಿಯಲ್ಲಿ ನಡುಗೋದಕ್ಕೆ ಶುರು ಮಾಡಿದ್ರೆ ನಾಗೇಂದ್ರ ಗಾಬರಿಯಲ್ಲಿ ತತ್ತರಿಸಿ ಹೋಗಿರ್ತಾನೆ. ಅಲ್ಲಿ ಧೀರಸೇನ ಅದೇ ವಿಷಕಾರಿ ಕಾಳಿಂಗ ಸರ್ಪವನ್ನು ಹಿಡಿದು ಆಟವಾಡ್ತಿರ್ತಾನೆ. ಮಲ ಸಹೋದರರು ಆಶ್ಚರ್ಯದಲ್ಲಿ ಒಬ್ಬರ ಮುಖವನ್ನ ಒಬ್ರು ನೋಡ್ಕೊಳ್ತಾರೆ. ಅಲ್ಲಿ ಆ ಕಾಳಿಂಗ ಸರ್ಪ ಧೀರಸೇನನ ಕಣ್ಣಲ್ಲಿದ್ದ ದೈವಿಕ ತೇಜಸ್ಸನ್ನ ನೋಡಿ ಅವನಿಗೆ ನಮಸ್ಕಾರ ಮಾಡೋ ತರ ಹೆಡೆ ಬಾಗಿಸಿ ಸರಸರ ಅಂತ ಅವನ ಕೈಯಿಂದ ಜಾರಿ ಮಾಯವಾಗೋಗುತ್ತೆ. ತಮ್ಮ ಕಣ್ಣ ಎದುರು ನಡೆದ ಈ ಪವಾಡವನ್ನು ನೋಡಿ ಆ ಮಲ ಸಹೋದರರು ದೆವ್ವ ನೋಡಿದವರ ಹಾಗೆ ಬೆಚ್ಚಿ ಬೀಳ್ತಾರೆ. ಸುಮಾರು ವರ್ಷಗಳು ಕಳೆಯುತ್ತೆ. ಧೀರಸೇನ ಯೌವನದ ಹೊಸ್ತಿಲಿನಲ್ಲಿ ಇರ್ತಾನೆ. ಈಗ ಇಡೀ ವೈಭವ ನಗರದಲ್ಲಿ ಅವನನ್ನ ಮೀರಿಸು ಯಾವ ಯೋಧರು ಇರೋದಿಲ್ಲ. ಇನ್ನು ದೇವಸೇನ ವಯಸ್ಸಿಗೆ ಬರೋಕೆ ಮುಂಚೆನೆ ಅವಳನ್ನ ದೂರದ ಸಪ್ತ ಸಿಂಧು ಆಶ್ರಮಕ್ಕೆ ವಿದ್ಯಾಭ್ಯಾಸಕ್ಕೆ ಕಳಿಸ್ಬೇಕಂತ ವೀರೇಂದ್ರ ವರ್ಮ ಕಟುವಾದ ನಿರ್ಧಾರ ತಗೋತಾರೆ. ತಾಯಿ ಪ್ರೀತಿಯಿಂದ ದೂರವಾಗಿ ಅಣ್ಣನ ಮಮತೆಯಲ್ಲೇ ಬೆಳೆದ ದೇವಸೇನ ಅಣ್ಣನನ್ನ ಬಿಟ್ಟಿರೋಕ್ಕಾಗಲ್ಲ ಅಂತ ಹಠ ಮಾಡಿದಾಗ ಧೀರಸೇನ ಅವಳನ್ನ ಸಮಾಧಾನ ಮಾಡಿ ತಾನೇ ಅವಳನ್ನ ಸಪ್ತ ಸಿಂಧು ಆಶ್ರಮಕ್ಕೆ ಬಿಟ್ಟು ಬರ್ತಾನೆ. ಒಮ್ಮೆ ಧೀರಸೇನ ಯುವ ಸಮ್ಮೇಳನದಲ್ಲಿ ಭಾಗವಹಿಸಿ ತನಗಿಂತ ವಯಸ್ಸಿನಲ್ಲಿ ದೊಡ್ಡವರಾದ ಯೋಧರನ್ನು ಮಣ್ಣು ಮುಕ್ಕಿಸಿದಾಗ ಆ ಪಂದ್ಯವನ್ನ ನೋಡ್ತಿದ್ದ ಪಕ್ಕದ ಶ್ಯಾಮಲ ದೇಶದ ರಾಜಕುಮಾರಿ ಮಣಿಕರ್ಣಿಕಾ ಅವನ ಚೆಲುವಿಗೆ, ಅವನ ಧೀರತನಕ್ಕೆ ಮನಸೋತೋಗ್ತಾಳೆ
ನಾನು ಮದ್ವೆ ಅಂತ ಆದ್ರೆ ಅದು ಈ ವೀರ ಯೋಧನೊಟ್ಟಿಗೆ ಮಾತ್ರ.
ಅಂತ ಮನ್ಸಲ್ಲೇ ಹೇಳ್ಕೊಂಡ ಅವಳು ತಡ ಮಾಡದೆ ಇಡೀ ಸಭೆಯ ಮುಂದೆ ಧೀರಸೇನನಿಗೆ ತನ್ನ ಪ್ರೀತಿಯ ನಿವೇದನೆಯನ್ನ ಮಾಡ್ಕೊಳ್ತಾಳೆ
ನಾನು ಸುಮಾರ್ ಜನ ಯೋಧರನ್ನ ನೋಡಿದೀನಿ, ಆದ್ರೆ ನಿಮ್ಮಲ್ಲಿ ಏನೋ ವಿಶೇಷತೆ ಇದೆ. ನನ್ನ ನಿಮ್ಮ ಮಡದಿಯಾಗಿ ಸ್ವೀಕರಿಸ್ತೀರಾ?
ಅಂತ ತನ್ನ ಕೋಮಲ ದನಿಯಲ್ಲಿ ಕೇಳ್ತಾಳೆ. ಅವಳ ಮುದ್ದಾದ ಮುಖಾರವಿಂದ, ನೀಳವಾದ ಕೇಶರಾಶಿ, ಬೆಳದಿಂಗಳಂತಹ ಕಣ್ಣುಗಳನ್ನು ನೋಡಿದ ಮೊದಲ ಕ್ಷಣದಲ್ಲೇ ಸೋತು ಹೋಗಿದ್ದ ಧೀರ ಅವಳ ನಿವೇದನೆಯನ್ನ ಕೇಳಿ ಮುಗುಳ್ನಕ್ಕು ಒಪ್ಪಿಕೊಳ್ತಾನೆ. ಇದನ್ನು ನೋಡಿದ ಇಡೀ ಸಭೆ ಹರ್ಷದಲ್ಲಿ ಜೋರಾಗಿ ಕೂಗೋದಕ್ಕೆ ಶುರು ಮಾಡುತ್ತೆ. ಈ ಮದುವೆ ರಾಜಕೀಯವಾಗಿಯೂ ಬಹಳ ಉತ್ತಮ ನಿರ್ಧಾರ ಅಂತ ಇಬ್ಬರು ಮಹಾರಾಜರು ಒಂದು ಕ್ಷಣ ಯೋಚಿಸದೆ ಒಪ್ಕೊಂಡ್ಬಿಡ್ತಾರೆ. ಇದಾದ ಕೆಲವೇ ದಿನಗಳಲ್ಲಿ ಧೀರಸೇನನ ಬದುಕೆ ಬದಲಾಗಿ ಹೋಯಿತು. ಸತತ ಪರಿಶ್ರಮಗಳ ನಂತರ ಮೂಲಾಧಾರ ಚಕ್ರವನ್ನ ಜಾಗೃತವಾಗಿಸಿಕೊಂಡ ಖುಷಿಯಲ್ಲಿ ಧೀರಸೇನ ತಂದೆಯ ಬಳಿ ಓಡ್ ಬರ್ತಾನೆ. ವೀರೇಂದ್ರ ವರ್ಮ ಸಂತೋಷದಿಂದ, ಧೀರ, ಈ ಕ್ಷಣಕ್ಕೋಸ್ಕರನೇ ನಾನು ಕಾದಿದ್ದೆ ಅಂತ ಹೇಳಿ ಬಂಗಾರದ ಪೆಟ್ಟಿಗೆಯಲ್ಲಿದ್ದ ಜೀವನ ಸೂತ್ರಗಳು ಅನ್ನೋ ದಿವ್ಯ ಗ್ರಂಥವನ್ನ ಮಗನ ಕೈಗಿಡ್ತಾರೆ.
ನೋಡು ಧೀರ, ಭೃಗು ಮಹರ್ಷಿಗಳು ನೀಡಿದ ಈ ಗ್ರಂಥದಲ್ಲಿ ದೈವಿಕ ರಹಸ್ಯಗಳಿವೆ. ಈ ರಹಸ್ಯಗಳನ್ನು ಭೇದಿಸಿ ಆದಷ್ಟು ಬೇಗ ನೀನು ಸ್ವಾಧಿಷ್ಠಾನ ಚಕ್ರವನ್ನ ಜಾಗೃತ ಮಾಡ್ಕೋ
ಅಂತ ಹೇಳ್ತಾ ಇರುವಾಗ್ಲೇ ಏಕಾಏಕಿ ವೀರೇಂದ್ರ ವರ್ಮನಿಗೆ ಕತ್ತು ಬಿಗಿದಂತಾಗಿ ವಿಪರೀತ ಕೆಮ್ಮು ಶುರುವಾಯ್ತು. ಕ್ಷಣಾರ್ಧದಲ್ಲಿ ಅವರ ಕಣ್ಣುಗಳು ಕೆಂಪಾಗಿ ಇಡೀ ದೇಹ ನೀಲಿಗಟ್ಟೋಕೆ ಶುರುವಾಯ್ತು. ತಂದೆಯ ಸ್ಥಿತಿ ನೋಡಿ ಧೀರಸೇನ ಗಾಬರಿಯಿಂದ ಅಪ್ಪಾಜಿ ಅಪ್ಪಾಜಿ ಅಂತ ಕೂಗ್ತಾ ಅವರನ್ನ ಹಿಡ್ಕೊಂಡ. ವೀರೇಂದ್ರ ವರ್ಮ ಕಷ್ಟಪಟ್ಟು ಉಸಿರು ತಗೊಳ್ತಾ ತಾನು ಕುಡಿತಿದ್ದ ಪಾನೀಯದ ಕಡೆ ಕೈ ಮಾಡಿ, ಧೀರ, ಸಮಯ ಇಲ್ಲ, ಆ ಪುಸ್ತಕನ ಜೋಪಾನ ಮಾಡು, ನೀನೇ ಈ ರಾಜ್ಯದ ಕೊನೆ ಭರವಸೆ ಅಂತ ಹೇಳ್ತಾ ಮಗನ ಮಡಿಲಲ್ಲೇ ಪ್ರಾಣ ಬಿಟ್ರು. ಅಪ್ಪನ ಸಾವಿನ ಆಘಾತದಲ್ಲಿ ಧೀರಸೇನ ಅಪ್ಪಾಜಿ ಎದ್ದೇಳಿ ಅಂತ ರೋಧಿಸ್ತಿದ್ದ ಹಾಗೆ ಅಲ್ಲಿಗೆ ರಾಜರ ಬಟ್ಟೆಗಳನ್ನು ತೊಟ್ಟಿದ್ದ ಮಲ ಚಿಕ್ಕಪ್ಪಂದಿರಾದ ನಾಗೇಂದ್ರ ಮತ್ತು ಯಜುವೇಂದ್ರ ಸೈನ್ಯದೊಂದಿಗೆ ಪ್ರವೇಶ ಮಾಡಿದ್ರು. ಅವರು ಧೀರಸೇನನ್ನ ಸಮಾಧಾನ ಮಾಡುವ ಬದಲು ರಕ್ಕಸರಂತೆ ಅವನ ಮೇಲೆ ಎರಗಿದ್ರು. ನಾಗೇಂದ್ರ ದಯಾ ದಾಕ್ಷಿಣ್ಯ ಇಲ್ಲದೆ ಧೀರಸೇನನ ಕೆನ್ನೆಗೆ ಚಟೀರಂತ ಹೊಡೆದು
ಥು, ಮಹಾರಾಜರನ್ನೇ ಸಾಯಿಸ್ಬಿಟ್ಟಿಯಲ್ಲೋ ನೀಚ
ಅಂತ ಬೈತಾನೆ. ಆ ಮಾತುಗಳನ್ನ ಕೇಳಿ ಧೀರಸೇನನ ಕಾಲ ಕೆಳಗಿನ ನೆಲವೇ ಕುಸಿದು ಹೋದಂಗಾಯ್ತು. ಅವನು ಭಯದಲ್ಲಿ ಇದನ್ನ ನಾನ್ ಮಾಡಿಲ್ಲ ಅಂತ ಎಷ್ಟೇ ಹೇಳಿದ್ರು ಅವನ ಮಾತನ್ನು ಅಲ್ಲಿ ಯಾರು ನಂಬೋದಿಲ್ಲ. ಸೈನಿಕರು ಸೀದಾ ಬಂದವರೇ ಧೀರಸೇನನ ಕೈಗೆ ಕೋಳವನ್ನ ಹಾಕ್ಬಿಡ್ತಾರೆ
ಈ ನೀಚನ್ನ ಕಾರಾಗೃಹಕ್ಕೆ ತಳ್ರು. ಅಪ್ಪನ ಕೊಂತಪ್ಪಿಗೆ ಇವನ್ಗೆ ಜೀವಾವಧಿ ಶಿಕ್ಷೆನೇ ಆಗ್ಬೇಕು
ಅಂತ ನಾಗೇಂದ್ರ ಹೇಳ್ಬಿಟ್ಟಾಗ ಧೀರಸೇನ ನಡುಗಿ ಹೋಗ್ತಾನೆ. ಕಡೆಗೆ ಧೀರಸೇನ ತನ್ನೆಲ್ಲ ಶಕ್ತಿಗಳನ್ನು ಒಗ್ಗೂಡಿಸಿ ಅಲ್ಲಿದ್ದ ಸೈನಿಕರ ಮೇಲೆ ದಾಳಿ ಮಾಡೋಕೆ ಶುರು ಮಾಡ್ತಾನೆ. ಮಹಾನ್ ಯೋಧನಾಗಿದ್ದ ಧೀರಸೇನನ ರೋಷವನ್ನ ಅವ್ರ್ಯಾರಿಗೂ ತಡೆಯೋಕೆ ಆಗ್ತಿರಲ್ಲ. ಆದ್ರೆ ಆಗ್ಲೇ ನಾಗೇಂದ್ರ ಹಿಂದಿನಿಂದ ಧೀರಸೇನನ ತಲೆಗೆ ದಪ್ಪನೆಯ ಕಬ್ಬಿಣ ಸಲಾಕಿಯಿಂದ ಬಲವಾಗಿ ಹೊಡಿತಾನೆ. ಧೀರನ ತಲೆ ಧಿಮ್ಮಂದು ಕುಸಿದ್ಬಿಡ್ತಾನೆ. ಆಗ ನಾಗೇಂದ್ರ ನಿಧಾನಕ್ಕೆ ಅವನ ಕಿವಿಯಲ್ಲಿ ತಮ್ಮ ವಶದಲ್ಲಿರುವ ಅವನ ತಂಗಿ ದೇವಸೇನಳ ಬಗ್ಗೆ ಅದೊಂದು ವಿಷಯವನ್ನು ಹೇಳಿದಾಗ ಧೀರಸೇನನಿಗೆ ಆಕಾಶವೇ ಕಳಚಿ ತಲೆ ಮೇಲೆ ಬೀಳ್ತಿದ್ಯೇನೋ ಅನಿಸ್ಬಿಡುತ್ತೆ. ಅವನ ಕಣ್ಣಂಚಲ್ಲಿ ನೀರು ಹರಿಯೋದಕ್ಕೆ ಶುರುವಾಗುತ್ತೆ. ಧೀರಸೇನನನ್ನ ನಾಗೇಂದ್ರ ಒಂದು ಕತ್ತಲ ಕೋಣೆಯಲ್ಲಿ ಬಂಧಿಸ್ಬಿಡ್ತಾನೆ.
ಅಯ್ಯೋ, ನಾನೆಂತ ದುರದೃಷ್ಟವಂತ. ಅಮ್ಮನ್ನ ಕಳ್ಕೊಂಡೆ, ಆಮೇಲೆ ಅಪ್ಪನ್ನೂ ಕಳ್ಕೊಂಡೆ. ಈಗ ನಾನು ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸೋ ನನ್ ತಂಗಿಯನ್ನ ಆ ನೀಚರು ಬಂಧಿಸಿದ್ದಾರೆ. ದೇವ್ರೆ, ಈಗ ನನ್ನ ಬದುಕ್ಸೋ ಬದಲು ಸಾಯಿಸ್ಬಿಡ್ಬಾರ್ದಿತ್ತ.
ಹೀಗೆ ಹೇಳ್ತಾ ಧೀರಸೇನ ಅವನ ತಂದೆ ಕೊಟ್ಟ ಗ್ರಂಥವನ್ನ ತನ್ನ ಎದೆಗೆ ಒತ್ತಿಕೊಂಡು ಅಳುವುದಕ್ಕೆ ಶುರು ಮಾಡ್ತಾನೆ. ಆದರೆ ಮರುಕ್ಷಣ ವಿಚಿತ್ರ ಅನ್ಸೋ ರೀತಿ ಆ ಗ್ರಂಥ ಕೆಂಡದಂತೆ ಬಿಸಿಯಾಗುತ್ತೆ. ಅದರ ಶಾಖವನ್ನ ತಾಳಲಾರದೆ ಧೀರ ಅದನ್ನ ಬಿಸಾಡ್ಬಿಟ್ಟಾಗ ಅದರಿಂದ ಪ್ರಕಾಶಮಾನವಾದ ಚಿನ್ನದ ಬಣ್ಣದ ಶಕ್ತಿ ಹೊರಗೆ ಬರೋಕೆ ಶುರು ಮಾಡುತ್ತೆ. ಧೀರಸೇನ ಭಯದಿಂದ ಅದನ್ನ ನೋಡೋಕೆ ಶುರು ಮಾಡ್ತಾನೆ.
ಇದೇನಾಗ್ತಾ ಇದೆ ಇಲ್ಲಿ? ಈ ಗ್ರಂಥ ಯಾಕೆ ಹೀಗೆ ಹೊಳಿತಾ ಇದೆ?
ಧೀರಸೇನನಿಗೆ ಏನಾಗ್ತಿದೆ ಅಂತ ಅರ್ಥ ಆಗೋ ಮುಂಚೆನೆ ಆ ಪುಸ್ತಕ ಹೊತ್ತಿ ಉರಿಯೋದಕ್ಕೆ ಶುರುವಾಗುತ್ತೆ. ಆದರೆ ಆ ಬೂದಿಯ ರಾಶಿಯ ಮಧ್ಯೆ ಕಣ್ಣು ಕುಕ್ಕುವಂತಹ ಚಿನ್ನದ ಹಾಳೆಯೊಂದು ಹೊಳಿತಾ ಇರುತ್ತೆ. ಧೀರಸೇನ ಕುತೂಹಲದಿಂದ ಅದನ್ನ ಮುಟ್ಟಿದ ತಕ್ಷಣ ಆ ಸ್ವರ್ಣ ಪತ್ರ ಸಾವಿರಾರು ಬೆಳಕಿನ ಕಣಗಳಾಗಿ ಧೀರಸೇನನ ದೇಹವನ್ನ ಹೊಕ್ಕಿ ಬಿಡುತ್ತೆ. ಆ ಸ್ವರ್ಣ ಪತ್ರ ಧೀರಸೇನನ ದೇಹ ಸೇರಿದ ಮೇಲೆ ಅವನಿಗೆ ತಲೆ ತಿರುಗಿದ ಹಾಗಾಗಿ ಅವನು ಪ್ರಜ್ಞೆ ತಪ್ಪಿ ಬಿದ್ದೋಗ್ತಾನೆ. ಇದೇ ಸಮಯಕ್ಕೆ ಸರಿಯಾಗಿ ಮಾರನೇ ದಿನ ವೈಭವ ನಗರದಲ್ಲಿ ಸಾವಿನ ಸ್ಪರ್ಧೆ ಇದೆ ಅಂತ ಘೋಷಣೆ ಆಗುತ್ತೆ. ಜೈಲಿನಿಂದ ಶಾಶ್ವತವಾಗಿ ಬಿಡುಗಡೆ ಸಿಗ್ಬೇಕಂದ್ರೆ ಈ ಸ್ಪರ್ಧೆಯಲ್ಲಿ ಗೆಲ್ಲಲೇಬೇಕಿತ್ತು. ಮಾರನೇ ದಿನ ಸಾವಿನ ಸ್ಪರ್ಧೆಯ ಅಖಾಡದಲ್ಲಿ ಧೀರಸೇನ ಭಯದಲ್ಲಿ ನಡುತ್ತಾ ನಿಂತಿರ್ತಾನೆ. ಅವನ ಎದುರಿಗೆ ಧೀರಸೇನನ ರಕ್ತ ಕುಡಿಯೋಕೆ ಯುದ್ಧ ಸೈನಿಕರು ಸಾಲಾಗಿ ನಿಂತು ಕತ್ತಿ ಮಸಿತಿರ್ತಾರೆ. ಇನ್ನು ಪ್ರೇಕ್ಷಕರ ಸಾಲಲ್ಲಿ ಕೂತಿದ್ದ ನಾಗೇಂದ್ರ ಮತ್ತು ಯಜುವೇಂದ್ರ ಇವತ್ತು ಧೀರಸೇನನ ಸಾವು ಖಚಿತ ಅಂತ ನಗ್ತಿದ್ರು. ಆದರೆ ಯಾವಾಗ ಯುದ್ಧ ಸೈನಿಕರು ಧೀರಸೇನನ ಮೇಲೆ ಮುಗಿಬಿದ್ರು, ಆಗ ನಡೆದ ಭಯಾನಕ ಘಟನೆಯನ್ನು ನೋಡಿ ಇಡೀ ವೈಭವ ನಗರವೇ ತತ್ತರಿಸೋಗುತ್ತೆ. ನಾಗೇಂದ್ರ ಮತ್ತು ಯಜುವೇಂದ್ರರಂತೂ ಭಯದಲ್ಲಿ ನಡುಗೋದಕ್ಕೆ ಶುರು ಮಾಡ್ತಾರೆ. ಹಾಗಾದ್ರೆ ಎಲ್ಲರೂ ನಡುಗೋ ರೀತಿಯಲ್ಲಿ ರಣಾಂಗಣದಲ್ಲಿ ನಡೆದ ಘಟನೆಯಾದ್ರೂ ಏನು? ಸಾವಿನ ಸ್ಪರ್ಧೆಯಲ್ಲಿ ಧೀರಸೇನ ಗೆಲ್ತಾನ? ತನ್ನ ತಂಗಿ ದೇವಸೇನಳನ್ನ ಕಾಪಾಡೋಕೆ ಆ ಕಾಳಿ ಬೆಟ್ಟಕ್ಕೆ ಹೋಗ್ತಾನ? ಅಪ್ಪನ ಸಾವಿಗೆ ಕಾರಣವಾದವರನ್ನ ಭೇಟಿಯಾಡ್ತಾನ? ಕಾಡಿನಲ್ಲಿ ಮಾಂತ್ರಿಕ ಯಾವ ವಿಚಾರದ ಬಗ್ಗೆ ಹೇಳಿದಕ್ಕೆ ವೀರೇಂದ್ರನ ವಂಶವನ್ನ ನಿರ್ನಾಮ ಮಾಡೋಕೆ ಮಲ ಚಿಕ್ಕಪ್ಪಂದಿರು ಕಾಯ್ತಿದ್ದಾರೆ. ದುಷ್ಟ ಮಲ ಚಿಕ್ಕಪ್ಪಂದಿರ ವಶದಲ್ಲಿರೋ ದೇವಸೇನ ಗತಿ ಏನಾಗಿದೆ? ಇದನ್ನೆಲ್ಲ ತಿಳ್ಕೊಬೇಕಾ? ಈಗ ನೀವು PocketFM ನಲ್ಲಿರೋ ಎಲ್ಲಾ ಶೋಗಳನ್ನ ಈಸಿಯಾಗಿ ಕೇಳಬಹುದು. ಈಗಲೇ ಡೌನ್ಲೋಡ್ ಮಾಡಿ PocketFM ಮತ್ತು ಕೇಳಿ ಅನ್ಬಿಲೀವೇಬಲ್ ಟ್ವಿಸ್ಟ್ ಅಂಡ್ ಟರ್ನ್ಸ್ ಇರೋ mahakathe ಕೇವಲ ನಿಮಗಾಗಿ.